ಸಾಗಿತ್ತು. ಕಡೆಗೆ ಈಗ ಸ್ವಲ್ಪ ಬೈಟ ಜಾಗ ಏನೋ ಒಪ್ಪಿಸ ಜಾಗ ಪತ್ರ ಕೊಟ್ಟು ಇವೆಲ್ಲ ಪತ್ರ ವ್ಯವಹಾರ ಸರ್ಕಾರಕ್ಕೆ ಹೋಗಿ ಎಲ್ಲ ಆಗಿತ್ತು. ಕೆಲವರು ಅವಾಗ ಅಡ್ಡಿಪಡಿಸಿದ್ರು, ಕೆಲವರು ಅದನ್ನ ಅಡ್ಡಿಪಡಿಸಿದ್ರು, ಸರ್ಕಾರ ನಮ್ದು ಇರ್ಲಿಲ್ಲ ಅಂತ ಹೇಳಿ ಕೆಲವರು ಅದನ್ನ ಅಡ್ಡಿಪಡಿಸಿ ತಡೆ ಹಿಡಿದ್ರು. ಹತ್ತು ವರ್ಷ ನಾನು ಇರ್ಲಿಲ್ಲ. ಈಗ ಹತ್ತು ವರ್ಷ ಅದನ್ನ ಏನಾದ್ರೂ ಅವರು ಪುನಶ್ಚೇತನ ಮಾಡಬೇಕು ಅಂತೇಳಿ ಏನೋ ಪಾಪ ಕೆಲವರು ಹೋಗಿ ಅರ್ಜಿ ಕೊಟ್ಟಿದ್ದಾರೆ, ಇದು ಟೌನ್ ಬ್ಯಾಂಕ್ ಪುನಶ್ಚೇತನ ಮಾಡಬೇಕು, ಇದು ಕೊಡಬಾರ್ದು ಅಂತೇಳಿ. ಹತ್ತು ವರ್ಷ ನೀವು ಇದ್ರಲ್ಲ ಅವತ್ತು, ಅವತ್ತು ಯಾಕೆ ಪುನಶ್ಚೇತನ ಮಾಡ್ಲಿಲ್ಲ ನೀವು? ಅವತ್ತು ಯಾಕೆ ನೀವು ಪುನಶ್ಚೇತನ ಮಾಡಿದ್ರೆ ಯಾರಾದ್ರೂ ಬೇಡ ಅಂತಿದ್ರ? ನಾನು ಇರ್ಲಿಲ್ವಲ್ಲ, ಎಲ್ಲ ನಿಮ್ದೇ ಇತ್ತಲ್ಲ ದರ್ಬಾರು. ಇವತ್ತು ನಾನು ಒಂದು ಕ್ರೀಡೆಗೆ ನನ್ನ ಸ್ವಂತ ನನ್ನ ಮನೆಗೆ ತಗೊಂಡಿಲ್ಲ, ನಾನು ಸರ್ಕಾರದ ವ್ಯವಸ್ಥೆಗೆ, ಸರ್ಕಾರದ ಇಲಾಖೆಗೆ ಕೊಡಿಸಿರುವಂತದ್ದು. ಕಾನೂನು ಚೌಕಟ್ಟಿನಲ್ಲಿ ಏನು ಸರ್ಕಾರದ ದರ ನಿಗದಿ ಆಗುತ್ತೆ, ಖಾಸಗಿ ದರ ಅಲ್ಲ, ಪ್ರೈವೇಟ್ ರೇಟ್ ಅಲ್ಲಿ ಸರ್ಕಾರದ ಸಂಸ್ಥೆಗೆ ಸರ್ಕಾರ ಖರೀದಿ ಮಾಡಲ್ಲ, ಸರ್ಕಾರಕ್ಕೆ ಸರ್ಕಾರದ ದರದಲ್ಲಿ ಅವ್ರು ಏನು ಫಿಕ್ಸ್ ಆಗುತ್ತೆ ಅದನ್ನು ತೆಗೆದುಕೊಳ್ತಾರೆ. ನಾನು ಯಾರು ಅದನ್ನ ತಂದುಕೊಂಡಿರುವಂತದ್ದೆಲ್ಲ ಡಾಕ್ಟರ್ ಎಂ ಸಿ ಸುಧಾಕರ್ ಹೆಸರಿಗೆ ಏನಾದ್ರು ಮಂಜೂರಾಗಿಲ್ಲ, ಇನ್ಯಾರ ಹೆಸರಿಗೂ ಮಂಜೂರಾಗಿಲ್ಲ. ನಾವು ಕೊಟ್ಟಿರುವಂತದ್ದು ಯುವಜನ ಸೇವಾ ಇಲಾಖೆಗೆ ಕೊಟ್ಟಿರುವಂತದ್ದು ಜಾಗ. ಪಾಪ ಇದನ್ನು ಕೂಡ ಪಾಪ ಹೋಗಿ ಅರ್ಜಿಗಳು ಕೊಡ್ತಾರೆ. ಪಾಪ ಏನಾಗಿದೆ ಅವರಿಗೆ, ಪೆನ್ನಲ್ಲಿ ಇಂಕ್ ಜಾಸ್ತಿ ಇದ್ದಂಗಿದೆ, ಬರಿತಾ ಇರೋದು ಹೋಗಿ ಕೊಡ್ತಾ ಇರೋದು. ಪಾಪ ಮಾಡ್ಲಿ, ಯಾಕಂದ್ರೆ ಅವರಿಗೆ ನಾವು ಮಾಡುವಂತ ಕೆಲಸಗಳು ಅವರಿಗೆ ಪಾಪ ಅದು ಒಳ್ಳೆ ರೀತಿ ಕಾಣೋದಿಲ್ಲ. ಅವ್ರಿಗೆ ಅವ್ರಿಗೇನಿದ್ರು ಅವರು ಸಮಯ ಪೂರ್ತಿ ನಮ್ಮ ಮೇಲೆ, ಕುಟುಂಬದ ಮೇಲೆ ವೈಯಕ್ತಿಕ ಆರೋಪಗಳನ್ನ ಮಾಡುವಂತದಕ್ಕೆ ವ್ಯರ್ಥ ಮಾಡಿದ್ರು ಬಿಟ್ರೆ, ಏನು ಊರಲ್ಲಿ ತರಬೇಕು, ಅಭಿವೃದ್ಧಿ ಆಗ್ಬೇಕು. ವಿರೋಧ ಪಕ್ಷದಲ್ಲಿ ನಾನು ಕೆಲಸ ಮಾಡಿದ್ದೇನೆ, ನಾನು ವಿರೋಧ ಪಕ್ಷದಲ್ಲಿ ಎಷ್ಟು ಅಭಿವೃದ್ಧಿ ಮಾಡ್ಬೋದು ಅಂತ ಮಾಡಿ ತೋರಿಸಿದ್ದೇನೆ. ನೀವು ಅದೇ ರೀತಿ ಬುದ್ಧಿವಂತಿಕೆ ಉಪಯೋಗಿಸಿ ಕೆಲಸ ಮಾಡಿದ್ರೆ ಖಂಡಿತ ಆಗ್ತೈತಿ. ನೂರ್ ಕೆಲಸ ಆಗೋ ಕಡೆ ಹತ್ತು ಕೆಲಸ, ಹದಿನೈದು ಕೆಲಸ ಆದ್ರೂ ಆಗ್ತೈತಿ. ಆದ್ರೆ ನಿಮ್ಗೆ ವ್ಯರ್ಥ ಸಮಯ ವ್ಯರ್ಥ ಅಲ್ಲ. ಎಪ್ಪತ್ತು ವರ್ಷದಿಂದ ನಮ್ಮ ಕುಟುಂಬವನ್ನ ಈ ಹತ್ತಿರದಿಂದ ನೋಡಿರುವಂತ ಜನರ ಹತ್ರ ಹೋಗಿ ನಮ್ಮ ಕುಟುಂಬದ ವಿರುದ್ಧವಾಗಿ ಇಲ್ಲ ಸಲ್ಲದ ಮಾತುಗಳನ್ನ ಹೇಳ್ಕೊಂಡೆ ಕಾಲಹರಣ ಮಾಡಿಕೊಂಡು ವಿಧಾನಸಭೆಯ ಪ್ರತಿಯೊಂದು ಅಧಿವೇಶನದಲ್ಲಿ ನಮ್ಮ ಕುಟುಂಬದ ವಿರುದ್ಧವಾಗಿ ತಾವು ಪ್ರಶ್ನೆಗಳನ್ನ ಹಾಕೊಂಡು ಮಾಧ್ಯಮಗಳಲ್ಲಿ ತಮಗೆ ಇಷ್ಟ ಬಂದಂಗೆ ತಮಗೆ ಭೇದ ಬೇಕಾದವ್ರ ಕೈಯಲ್ಲಿ ಬಾಯಿ ಬಂದಿದ್ದು ಮಾತಾಡ್ಸುವಂತದ್ದು ಇವೆಲ್ಲ ಮಾತಾಡ್ಸ್ಕೊಂಡು ಬಂದ್ರು. ತೊಂದ್ರೆ ಇಲ್ಲ, ಯಾವುದು ನಾವು ತಲೆ ಕೆಡಿಸ್ಕೊಳಕ್ ಹೋಗ್ಲಿಲ್ಲ. ಆ ರೀತಿಯಾಗಿ ನಡವಳಿಕೆ ಇದ್ದಿದ್ರೆ ಇವತ್ತು ನಾನು ಸ್ವತಂತ್ರ ನಂತರದಲ್ಲಿ ಮೂರನೇ ತಲೆಮಾರು, ಸ್ವತಂತ್ರ ಪೂರ್ವದಲ್ಲಿ ನಮ್ಮ ಮುತ್ತಾತ ಅವರಿದ್ರು. ಇಷ್ಟು ದೊಡ್ಡ ಒಂದು ರಾಜಕೀಯ ಒಂದು ಹಿನ್ನೆಲೆ ಇಟ್ಕೊಂಡು ಜನ ಯಾರು ಇವತ್ತು ನಮ್ಮ ಯೋಗ್ಯತೆ ಬಗ್ಗೆ, ನಮ್ಮ ಒಂದು ಪ್ರಾಮಾಣಿಕತೆ ಬಗ್ಗೆ, ನಮ್ಮ ನಡವಳಿಕೆ ಬಗ್ಗೆ ಅರ್ಥ ಮಾಡ್ಕೊಳ್ದಿರ ಜನ ಇವತ್ತು ನಮ್ಗೆ ಓಟ್ ಕೊಡೋದಿಲ್ಲ. ಜನ ಇವತ್ತು ಚುನಾವಣೆ ಸಂದರ್ಭದಲ್ಲಿ ಅವರು ಆಯ್ಕೆ ಮಾಡುವಂತದ್ದು ಅವರಿಗೆ ಸ್ವತಂತ್ರರಾಗಿದ್ದಾರೆ. ಸೋಲು ಗೆಲುವು ಸಹಜ. ಇವತ್ತು ರಾಜಕಾರಣದಲ್ಲಿ ಸೋಲು ಗೆಲುವು ನಾನಾ ಕಾರಣಗಳಿಂದ ಸೋಲು ಗೆಲುವು ಆಗ್ತವೆ. ಆದ್ರೆ ನೀವು ಆಪಾದನೆಗಳನ್ನ ಮಾಡಿಬಿಟ್ಟು ಆರೋಪಗಳನ್ನ ಮಾಡಿದ ತಕ್ಷಣ ಸಮಾಜದಲ್ಲಿ ಏನೋ ದೊಡ್ಡದಾಗಿ ಅದನ್ನ ನಂಬ್ತಾರೆ, ಅದ್ರ ಅದರ ಆಧಾರದ ಮೇಲೆ ಮತ ಚಲಾಯಿಸ್ತಾರೆ ಅಂತಕ್ಕಂಥ ಭ್ರಮೆಯಲ್ಲಿ ಭವಿಷ್ಯ ಇದ್ರೆ ಬಹುಶಃ ನಿಮ್ಗೆ ಫಸ್ಟ್ ಬಂದಾಗ ಓಟ್ ಹಾಕ್ಲೇಬಾರ್ದಾಗಿತ್ತು. ಯಾಕಂದ್ರೆ ಕಲ್ಲುಗಳು ಬಂಡೆಗಳ ಮೇಲೆಲ್ಲ ಹೆಸರು ಬರ್ಕೊಂಡು ಈ ಊರಿಗೆ ಸಂಬಂಧ ಇಲ್ಲದೆ ಇರುವಂತವ್ರು ನೀವು ಬಂದು ಅವತ್ತು ಓಟ್ ಗಿಟ್ಸ್ಕೊಂಡ್ರಲ್ಲ, ಯಾವ ಆಧಾರದ ಮೇಲೆ ಓಟ್ ಗಿಟ್ಸ್ಕೊಂಡ್ರೆ ಅವತ್ತು? ಅವತ್ತು ನಾವೇನು ತಾಲೂಕಲ್ಲಿ ಅಭಿವೃದ್ಧಿ ಆಗಿರ್ಲಿಲ್ವಾ? ಕೈಗಾರಿಕೆಗಳು ಮಾಡ್ಬೇಕು ಅಂತ ಪ್ರಯತ್ನ ಮಾಡಿರ್ಲಿಲ್ವಾ? ಇವತ್ತು ಕೈಗಾರಿಕೆಗಳು ಮಾಡಕ್ ಹೊರಟಿದ್ರೆ ಅದಕ್ಕೊಂದು ಆರೋಪ ಮಾಡ್ತಾರೆ. ಸಾರ್ವಜನಿಕವಾಗಿ ನೀವು ಇವತ್ತಾದ್ರೂ ಚೆಕ್ ವಿತರಣೆ ಮಾಡಿದ್ರ? ಮಸ್ತೇನಹಳ್ಳಿ ಕೈಗಾರಿಕೆ ಪ್ರದೇಶದಲ್ಲಿ ಬರ್ಲಿ, ಅಲ್ಲಿರುವಂತ ರೈತರು ಹೇಳ್ಬಿಡ್ಲಿ ನೋಡೋಣ, ಅವರು ಪರಿಹಾರವನ್ನು ತೆಗೆದುಕೊಳ್ಳಲಿಕ್ಕೆ ಅಂತಕ್ಕಂಥದ್ದು. ಇವತ್ತು ಆ ಸಮಸ್ಯೆಗಳನ್ನ ನಾನ್ ಬಗೆಹರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀನಿ. ಏನೋ ಈ ಭಾಗದಲ್ಲಿ ಮಕ್ಕಳು ಇವತ್ತು ವಿದ್ಯಾವಂತರಾಗ್ತಾ ಇದ್ದಾರೆ, ಇಲ್ಲೇ ಅವರು ಮನೆ ಸಮೀಪದಲ್ಲೇ ಊರ ಹತ್ತಿರದಲ್ಲೇ ಉದ್ಯೋಗ ಸಿಗ್ಲಿ ಅವರಿಗೆ, ಬೇರೆ ನೇರವಾಗಿ ಮತ್ತು ಪರೋಕ್ಷವಾಗಿ ಅವರಿಗೆ ಉದ್ಯೋಗ ಸಿಗ್ಲಿ ಅಂತಕ್ಕಂಥದ್ದು ನನ್ನ ಕನಸು. ಎರಡ್ ಸಾವಿರದ ಹತ್ತರಲ್ಲೇ ನಾನು ಅವತ್ತು ಸಾವಿರದ ಮುನ್ನೂರು ಎಕರೆಕ್ಕಿಂತ ಹೆಚ್ಚು ಕೈಗಾರಿಕಾ ಪ್ರದೇಶ ಗುರುತಿಸುವಂತ ಕೆಲಸ ಮಾಡಿದ್ವಿ. ಆದ್ರೆ ಹತ್ತು ವರ್ಷಗಳಲ್ಲಿ ಅದಕ್ಕೊಂದು ದಾರಿ ತೋರಿಸುವಂತ ಪ್ರಯತ್ನ ಆಗ್ಲಿಲ್ಲ. ಕನಿಷ್ಠ ಅಲ್ಲಿ ವಿದ್ಯುತ್ ವ್ಯವಸ್ಥೆಗೆ ಗೊಂದಲ ಇದ್ದಂಥದ್ದನ್ನ ನಿವಾರಣೆ ಮಾಡಿ ಕೊಡಿಸುವಂತದ್ದು ಆಗ್ಲಿಲ್ಲ. ರೈತರ ಭೂಮಿಯಲ್ಲಿ ಅಲ್ಲಿ ರೈತರಿಗೆ ಅನ್ಯಾಯ ಆಗ್ತಿದೆ. ಕೆಲವರು ವ್ಯವಸ್ಥೆಯನ್ನು ದುರುಪಯೋಗ ಮಾಡಿಕೊಂಡು ಮಾವಿನ ಗಿಡಗಳನ್ನ ಹೊರಗಡೆಯಿಂದ ತಂದು ಉಳಿಸಿ ಸರ್ಕಾರಕ್ಕೆ ವಂಚನೆ ಮಾಡಿ ಹಣ ಪಡೆಯುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನು ತಡಿಬೇಕು ಅಂತಕ್ಕಂಥ ಪ್ರಯತ್ನ ಮಾಡಲಿಲ್ಲ. ಇವೆಲ್ಲ ಕೆಲವು ನೀವು ಮಾಡ್ದಿರಾ. ಎಷ್ಟು ಬಾರಿ ಕೈಗಾರಿಕೆ ಪ್ರದೇಶಕ್ಕೆ ಭೇಟಿ ಕೊಟ್ಟಿದ್ರಿ, ಎಷ್ಟು ಬಾರಿ ಕೈಗಾರಿಕಾ ಇಲಾಖೆಯವ್ರನ್ನ ಕರೆದು ಸಭೆ ಮಾಡಿ ಸಮಸ್ಯೆ ಬಗೆಹರಿಸಬೇಕು, ಸುಸೂತ್ರವಾಗಿ ಈ ಒಂದು ಕೈಗಾರಿಕೆ ಸ್ಥಾಪನೆಗಳಾಗಬೇಕು ಅಂತಕ್ಕಂಥ ಪ್ರಯತ್ನ ಮಾಡಿದ್ರಿ. ಇವತ್ತು ಹೋಗಿ ನೋಡ್ಕೊಂಡ್ ಬನ್ನಿ, ಇವತ್ತು ಎರಡು ವರ್ಷದಲ್ಲಿ ಎಷ್ಟು ಕೈಗಾರಿಕೆಗಳು ಇವತ್ತು ತಲೆ ಎತ್ತಿದಾವೆ. ಈಗ ಒಂದು ಹಂತಕ್ಕೆ ತಂದಿದ್ದೀವಿ. ಆ ಸಮಸ್ಯೆ ಏನು ಹಾಳು ಮಾಡಿ ಇಟ್ಟಿದ್ರು ಈಗ ಒಂದು ಹಂತಕ್ಕೆ ಬಂದಿದೆ. ಈಗ ರೈತರಿಗೆ ಕೆಲವರಿಗೆಲ್ಲ ಅನ್ಯಾಯ ಆಗಿರುವಂತವ್ರಿಗೆ ನಾವು ಅವರಿಗೆ ಪರಿಹಾರ ಕೊಡಿಸುವಂತದ್ದು ಇರ್ಬೋದು, ಗಿಡ ಮಾಲ್ಕಿಗಳ ಆ ಮಾಲ್ಕಿಗಳ ಅದಕ್ಕೆ ಅದಕ್ಕೊಂದು ತೀರ್ಮಾನ ಆಯ್ತು ಸರ್ಕಾರದಲ್ಲಿ ಎಷ್ಟು ಕೊಡ್ಬೇಕು ದುಡ್ಡು ಅಂತೇಳಿ. ಇವೆಲ್ಲ ಒಂದೊಂದನ್ನೇ ನಾವು ಸಮ ಸಮಾಧಾನ ಮಾಡೋದೆಲ್ಲ ಆ ಒಂದು ಸಮಸ್ಯೆಗಳಿಗೆ ಪರಿಹಾರವನ್ನ ಹುಡುಕುವಂತ ಒಂದು ಪ್ರಯತ್ನ ಮಾಡಿದ್ದೀವಿ. ಈಗ ಅದಕ್ಕೊಂದು ವೇಗ ಸಿಗತ್ತೆ. ಈಗ ಮತ್ತೆ ನಾವಲ್ಲಿ ವಡ್ಡಳ್ಳಿ ನಂಬರ್ ಅಲ್ಲಿ ಸುಮಾರು ಆರ್ನೂರು ಚಿಲ್ಲರೆ ಎಕರೆ ಗುರುತಿಸಿದೀವಿ, ನೋಟಿಫಿಕೇಶನ್ ಮಾಡಿಸಿದೀವಿ. ಅಲ್ಲಿ ರೈತರೇ ಮುಂದೆ ಬಂದು ನಾವು ಕೊಡ್ತೀವಿ ಭೂಮಿ ಅಂತ ಹೇಳಿದ್ದಾರೆ. ಈಗ ಅಲ್ಲಿ ನಾವು ಅದನ್ನ ದೊಡ್ಡದಾಗಿ ಈಗ ಇರುವಂತದ್ದು ಕೇವಲ ಆರ್ನೂರು ಎಕರೆ ಮಾತ್ರ ಈಗ ಇಲ್ಲಿ ಅಲ್ಲಿರುವಂತದ್ದು ರಸ್ತೆ ಗಿಸ್ತೆ ಎಲ್ಲ ಹೋಗಿ ಉಳಿಯುವಂತದ್ದು. ಈಗ ಮತ್ತೆ ಆರ್ನೂರು ಚಿಲ್ಲರೆ ನಾವು ಮಾಡಿದ್ದೀವಿ. ಹಿಂದೆ ಐನೂರ ಆರ್ನೂರು ಎಕರೆ ನಾನೇ ಗುರುತಿಸಿದ್ದು. ರಸ್ತೆಗೆ ಅಂತೇಳಿ ಮುನ್ನೂರ ಐವತ್ತು ನಾನೂರು ಎಕರೆ ತಗೊಂಡ್ರು.
ಈಗೆಲ್ಲ ಆಗಿ ಕೈಗಾರಿಕೆಗಳು ಈಗ ಒಂದು ವೇಗ ಆಗ್ಬೇಕು. ಈಗ ಇಲ್ಲಿ ಕನ್ಶೆಟ್ಟಳ್ಳಿ, ಈ ಕಡೆ ನಮ್ಮ ಕಾಗತಿ, ಮ್ಯಾಕಲ್ ಸೊನ್ನೆನಹಳ್ಳಿ, ಕೊಂಗತಿ ಮುನಹಳ್ಳಿ, ಇಲ್ಲಿ ಈಗಾಗಲೇ ಪರಿಹಾರ ಈಗ ಈ ಸದ್ಯದಲ್ಲಿ ಇನ್ನೊಂದು ನಾಲ್ಕೈದು ದಿವಸದಲ್ಲಿ ಇನ್ನೊಂದು ಸ್ವಲ್ಪ ಪರಿಹಾರದ ಹಣ ಬಿಡುಗಡೆ ಮಾಡ್ತೀವಿ. ಒಂದೊಂದೇ ನಾವು ಇವತ್ತು ಮಾಡುವಂತದ್ದು ಮಾಡ್ತಾ ಇದೀವಿ. ಈಗ ಮತ್ತೆ ಸಾವಿರದ ಒಂದು ಅರವತ್ತು ಎಪ್ಪತ್ತು ಎಕರೆ ಈಗ ಅಲ್ಲಿ ಮದನಪಲ್ಲಿ ರೋಡ್ ಇಂದ ನೇರವಾಗಿ ರಸ್ತೆ ಸಂಪರ್ಕ ಜೊತೆಗೆ ಹೆಚ್ಚುವರಿಯಾಗಿ ಭೂಮಿ ಗುರುಸುವಂತ ಕೆಲಸ ಮಾಡಿದ್ದೀವಿ. ಅದರಲ್ಲಿ ಹೆಚ್ಚು ಸರ್ಕಾರಿ ಜಾಗನೂ ಇದೆ. ಇವೆಲ್ಲ ಈ ರೀತಿ ಮಾಡುವಂತದ್ದು ಯಾರಿಗೋಸ್ಕರ ಮಾಡ್ತಾ ಇರುವಂತದ್ದು? ಎಪ್ಪತ್ತಾರು ವರ್ಷ ಆಗಿದೆ. ನಮ್ಮ ತಾತ ಅವರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಐವತ್ತರಲ್ಲಿ ಮುನ್ಸಿಪಾಲಿಟಿ ಅಧ್ಯಕ್ಷರಾಗಿದ್ರು. ಆ ಸಂದರ್ಭದಲ್ಲಿ ರಾಜ್ಯದಲ್ಲಿ ಎರಡನೇದು ಮೂರನೇದು ನಮ್ಮ ಪಾಲಿಟೆಕ್ನಿಕ್, ಅಂದ್ರೆ ರಾಜ್ಯ ಅಂದ್ರೆ ಮೈಸೂರು ರಾಜ್ಯದಲ್ಲಿ. ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿ ಬೋರ್ಡ್ ಇದು ಪ್ರಾರಂಭ ಆಗಿರ್ತಕ್ಕಂಥ ದಿನ. ಇವತ್ತು ಎಪ್ಪತ್ತಾರು ವರ್ಷ ಆಗಿದೆ. ನಾನಿವತ್ತು ಇಡೀ ರಾಜ್ಯದಲ್ಲೇ ಎಲ್ಲೂ ಕೊಡದೇ ಇರೋಷ್ಟು ದುಡ್ಡು ಇವತ್ತು ಎಪ್ಪತ್ತಾರು ಕೋಟಿ ರೂಪಾಯಿ.